ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ 11. ಹಿಂದಿನ ಸಂಚಿಕೆಯಲ್ಲಿ ಬೆಳಬೆಳಗ್ಗೆ ಯತಿ ಆತ್ಮಹತ್ಯೆ ಸುದ್ದಿ ಕೇಳಿ ರಜತ್ ಬೈಕಲ್ಲಿ ಹೊರಟರು. ರಜತ್ ಧೃತಿ ದಾರಿಯುದ್ದಕ್ಕೂ ದೇವರ ಪ್ರಾರ್ಥನೆ ಜೊತೆಗೆ ಯತಿಗೆ ಬೈಯುತ್ತಲೇ ಇದ್ದಳು. ಮುಂದೆ ಬೈಕ್ ಧನ್ವಂತ್ರಿ ಹಾಸ್ಪಿಟಲ್ ಮುಂದೆ ನಿಂತಿತು. ಇಳಿದವನೇ ಅವನು ಬೈಕ್ ಪಾರ್ಕ್ ಮಾಡುವ ಮುನ್ನ ಹಾಸ್ಪಿಟಲ್ ಒಳಗೆ ಓಡಿದಳು. ರಿಸೆಪ್ಷನ್ನಲ್ಲಿ ಕೇಳಿ ಅವಳಿದ್ದ ವಾರ್ಡ್ಗೆ ಹೋದವಳು ಅವನು ಅವಳನ್ನೇ ಹಿಂಬಾಲಿಸಿದ. ಏನೇ ಬಂದಿರೋದು ನಿನಗೆ ದೊಡ್ಡ ರೋಗ, ಸೂಸೈಡ್ ಮಾಡ್ಕೊಂಡು ಏನು ಮಾಡಬೇಕು ಅಂತಿದ್ಯಾ ಎಂದು ಬೈಯುತ್ತಿದ್ದಾಳೆ. ಧೃತಿ, ಮೊದಲು ಆರೋಗ್ಯ ವಿಚಾರಿಸು, ಆಮೇಲೆ ಬೈಯುವಂತೆ ಎಂದು ರಜತ್ ಹೇಳಿದ ಮೇಲೆ ಅವಳು ಯತಿಯನ್ನು ವಿಚಾರಿಸಿದ್ದು. ಹೇಗಿದ್ದೀಯಾ ಇವಾಗ? ಪರವಾಗಿಲ್ಲ ಕಣೆ. ಯಾಕಮ್ಮ ಸೂಸೈಡ್ ಅಟೆಂಪ್ಟ್ ಮಾಡಿದ್ದು? ರಜತ್ ಕೇಳಿದ. ಸರ್ ಅದು ಹೇಳೇ ಇರಲಿ, ಅಮ್ಮ ಇದ್ದಾರೆ ಕಣೆ, ಹೊರಗೆ ಕಳಿಸು ಎಂದು ಧೃತಿ ಕಿವಿಯಲ್ಲಿ ಹೇಳಿದಳು. ಆಂಟಿ, ನೀವು ಹೋಗಿ ಟಿಫನ್ ಮಾಡ್ಕೊಂಡು ಬನ್ನಿ, ನಾನು ನೋಡ್ಕೊತೀನಿ ಎಂದು ಯತಿ ಅಮ್ಮ ಗಂಗಮ್ಮನವರ ಹೊರ ಕಳಿಸಿದಳು. ಅಷ್ಟರಲ್ಲಿ ಅವಳ ಗ್ಯಾಂಗ್ ಸಹ ಬಂದಿತ್ತು. ಅನಿತಾ, ಏನು ಮಾಡಿಕೊಂಡೆ? Lavanya, are you all right? Sandhya, ಏನಾಗಿತ್ತು ನಿನಗೆ? ಸಹನಾ, ಮಾಡೋಕೆ ಬೇರೆ ಕೆಲಸ ಇರಲಿಲ್ವಾ? ಯತಿ, ನಂಗಾಗಿರೋ ನೋವಿಗಿಂತ ನಿಮ್ಮ ಪ್ರಶ್ನೆ ಜಾಸ್ತಿ ಇದೆ. ಧೃತಿ, ಇವಾಗ ಏನಾಯಿತು ಅಂತ ಹೇಳ್ತೀಯೋ ಇಲ್ವೋ? ಯತಿ, ಅದು ಎಲ್ಲರೂ ಒಟ್ಟಿಗೆ ಹೇಳೇ ಎಂದರು. ಅದು ನನ್ನ ಮನು ವಿಷಯ ಮನೇಲಿ ಗೊತ್ತಾಯಿತು ಕಣೆ, ಅದಕ್ಕೆ. ಅದಕ್ಕೆ ಕೈ ಕುಯ್ಕೊಂಬಿಟ್ಟಾ? ಅನಿತಾ ಕೇಳಿದಳು. ಇಲ್ವೇ, ತುಂಬ ಫೋರ್ಸ್ ಮಾಡಿದರು, ಮದುವೆ ಮಾಡ್ತೀನಿ, ಯಾವುದೋ ಫಾರಿನ್ ಗಂಡ ಹೆಸರು ಏನೋ ಹೇಳಿದರು, ನಾಳೆ ಬರ್ತಾರೆ, ಮುಂದಿನ ತಿಂಗಳು ಮದುವೆ ಅಂತ ಏನೇನೋ ಹೇಳಿದರು. ಅದಕ್ಕೆ ನನಗೇನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದಕ್ಕೆ ಈ ಡಬ್ಬಾ ಪ್ಲ್ಯಾನಾ? ಸಂಧ್ಯಾ ಗುನುಗಿದಳು. ಹೊನೆ ಜಾಸ್ತಿ ಕಟ್ ಮಾಡ್ಕೊಂಡಿಲ್ಲ, ನಮ್ಮ ಅಣ್ಣನ ಪ್ಲ್ಯಾನು. ಯಾವಣ್ಣನೇ? ಎಲ್ಲ ರಾಗ ಎಳೆದರು. ಪರೀಕ್ಷಿತ್, ನನ್ನ ದೊಡ್ಡಮ್ಮನ ಮಗ, ಅವನತ್ರ ಎಲ್ಲ ಹೇಳಿದೆ, ಈ ಐಡಿಯಾ ಕೊಟ್ಟ. ನಿಂಗೂ ನಿಮ್ಮಣ್ಣಂಗೂ ಮಾಡೋಕ್ಕೆ ಕೆಲಸ ಇಲ್ಲ, ನಾವೆಲ್ಲ ಎಷ್ಟು ಹೆದರಿದ್ವಿ ಗೊತ್ತಾ? ಸಹನಾ. ಲೇ, ನಿಮ್ಮಣ್ಣ ನೋಡೋಕೆ ಹೇಗಿದ್ದಾರೆ? ಸಂಧ್ಯಾ. ಧೃತಿ, ಲೇ ಈ ಟೈಮಲ್ಲಿ ಕೇಳೋ ಮ್ಯಾಟ್ರ ಇದು? ಸಂಧ್ಯಾ, ಹಂಗಲ್ಲ ಧ್ರುವ್. ಅನಿತಾ, ಸುಮ್ಮನಿರೇ, ಇದು ಆಸ್ಪತ್ರೆ. ರಜತ್, ನೀವು ಮಾಡಿದ್ದು ತಪ್ಪು ಯತೀಶ್ವರಿ, ಅದೇನೇ ಆಗಿದ್ರೂ ಕೂತ್ಕೊಂಡು ಮಾತಾಡಬೇಕಾಗಿತ್ತು. ಯತಿ, ಸಾರಿ ಸರ್. ರಜತ್, ಓದು ಮುಗಿಯೋವರೆಗೂ ಸುಮ್ಮನೆ ಇರು, ಆಮೇಲೆ ಅವರೇ ಒಪ್ಕೊಂಡು ಇನ್ಮೇಲೆ ಹೀಗೆಲ್ಲ ಮಾಡಬೇಡ. ಯತಿ, ಓಕೆ ಸರ್. ರಜತ್, ಏನಮ್ಮ ಕಾಲೇಜಿಗೆ ಬರ್ತೀರಾ ಅಥವಾ ಇಲ್ಲೇ ಇರ್ತೀರಾ? ಸಹನಾ, ಬರ್ತೀವಿ ಸರ್, ನೀವು ಧ್ರುವನ ಕರ್ಕೊಂಡು ಬನ್ನಿ. ಧ್ರುವ್, ಸರ್ ನಾನು ಇವರ ಜೊತೆಗೆ ಬರ್ತೀನಿ, ನೀವು ಹೋಗಿ. ಓಕೆ ಬಾಯ್ ಯತಿಯವರೇ, take care. Yati, okay sir. Anita, ಮನುಗೆ ಗೊತ್ತಾಯ್ತೇನೆ? ಯತಿ, ಎಲ್ಲ ಸೇರಿ ನಾಟಕ ಮಾಡಿದ್ದು. ಧೃತಿ, ಮತ್ತು ನನಗ್ಯಾಕೆ ಹೇಳಿಲ್ಲ? ಯತಿ, ಮನು ಬೇಡ ಅಂದ. ಲಾವಣ್ಯ, ಅವ್ನು ಮಾಡ್ಕೊಂಡಿದ್ದು ಸಾಲದು ಅಂತ ನಿಂಗೂ ಹೇಳಿದ್ನಾ? ನಮ್ಮನ್ನು ಕೇಳೋಕ್ಕಾಗಲ್ವಾ? ಬರೀ ನಾವು ಹೋಗೋಣ, ನಮಗೆಲ್ಲ ಲೆಕ್ಕಕ್ಕಿಲ್ಲ ಎಂದಳು. ಹೊರಗೆ ನಡೆದಳು. ಅವಳಿಗೆ ಮನು ಕಂಡರೆ ಅಷ್ಟಕ್ಕಷ್ಟೇ, ಸಿಟ್ಟು ಜಾಸ್ತಿ. ಅನಿತಾ ಸಹನಾ ಅವಳ ಹಿಂದೆಯೇ ಓಡಿದರು. ಸಂಧ್ಯಾ ಇವಾಗ ಅವಳನ್ನು ಸಮಾಧಾನ ಮಾಡೋ ಹೊತ್ತಿಗೆ ಸಾಕು ಸಾಕಾಗಿ ಹೋಗಿತ್ತು. ಧ್ರುವ್, ನೀ ಹೇಳಬೇಕಿತ್ತು. ಯತಿ, ಹಾಂ.
ಎಂದು ಅದು ಇದು ಮಾತನಾಡುತ್ತಿದ್ದರು. ಸ್ವಲ್ಪ ಸಮಯದ ನಂತರ ಯತಿ ಅಣ್ಣ ಬಂದ. ಎದ್ದು ವಾರ್ಡ್ ಒಳಗೆ ಬರುತ್ತಿದ್ದ ಹುಡುಗನೆಡೆಗೆ ಬೆರಳು ಮಾಡಿದಳು. ಪರೀಕ್ಷಿತ್, ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗಿದೆ ಕಣೋ, ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ಮಾತಾಡಿದರು. ಯತಿ, thank you ಕಣೋ. ಪರೀಕ್ಷಿತ್, ನಿನಗೋಸ್ಕರ ಇಷ್ಟು ಮಾಡಲ್ವಾ, ಇವರ್ಯಾರು ಎಂದು ಧೃತಿ ಸಂಧ್ಯಾ ಕಡೆ ನೋಡಿದವನ ಕಣ್ಣು ಸಂಧ್ಯಾ ಮೇಲೆಯೇ ಇತ್ತು. ಯತಿ, ನನ್ನ ಫ್ರೆಂಡ್ ಧೃತಿ ಮತ್ತು Sandhya. Parikshit, hi. Dhriti, hi brother. Sandhya, hi. Parikshit, ಏನ್ರಿ ಆವಾಗಲೇ ಬ್ರದರ್ ಅಂತ ಫಿಕ್ಸ್ ಆದ್ರಾ? ಧೃತಿ, ನನ್ನ ಫ್ರೆಂಡ್ ಅಣ್ಣ ಅಂದರೆ ನನಗೂ ಅಣ್ಣ, ನನಗೆ ಅಣ್ಣ ತಮ್ಮ ಯಾರೂ ಇಲ್ಲ, ನೀವು ಓಕೆ ಅಂದರೆ ಓಕೆ, ಬೇಡ ಅಂದರೆ ಬೇಡ ಬಿಡಿ. ಪರೀಕ್ಷಿತ್, ಹೇ it's okay, ನಿಮ್ಮಿಷ್ಟ. ಈಗ ಮಾತು ಮುಂದುವರೆದರೂ ನಮ್ಮ ಸಂಧ್ಯಾ ಒಂದು ಮಾತನಾಡುತ್ತಿಲ್ಲ. ನೀವೇನ್ರಿ ಮಾತಾಡ್ತಾನೆ ಇಲ್ಲ ಕೇಳಿಯೇ ಬಿಟ್ಟೆ ಪರೀಕ್ಷಿತ್. ಸಂಧ್ಯಾ, ಹಾಗೆ ಸುಮ್ಮನೆ. ಯತಿ, ಅಣ್ಣನ ಫ್ರೆಂಡ್ಸ್ ಹೊರಗಿದ್ದಾರೆ, ನನ್ನ ಮೇಲೆ ಸಿಟ್ಟು ಮಾಡಿಕೊಂಡ್ರೆ ಹೋದರು ನೋಡ್ತೀಯಾ? ಪರೀಕ್ಷಿತ್ ಹೋಗಿ ಅವರನ್ನು ಕರ್ಕೊಂಡು ಬಂದ. ಕೆಲವರು ಅಪೇಕ್ಷಣೆಗಳ ನಂತರ ಕಾಂಪ್ರಮೈಸ್ ಆದರು. ನಂತರ ಅವಳಿಗೆ ಮನೆಯವರಿಗೆ ತಿಳಿಸಿ ಕಾಲೇಜ್ ಕಡೆ ಪಯಣ ಬೆಳೆಸಿದರು. ನಿರಂಜನ್ ರಜತ್ ಕಾಫಿ ಡೇನಲ್ಲಿ ಕುಳಿತು ಮಾತನಾಡುತ್ತಿದ್ದಾರೆ. ರಜತ್, ಮಗ ಅವಳು ಲಕ್ಷ್ಮೀಪುರಕ್ಕೆ ಹೋಗ್ತಿದ್ದಾಳೆ. ನಿರಂಜನ್, ಹೋಗ್ಲಿ ಬಿಡು, ಲೂಸ್ ಥರ ಮಾತಾಡಬೇಡ, ಅವಳಲ್ಲಿ ಹೋದರೆ ನಾನು ಯಾರು ಅಂತ ಗೊತ್ತಾಗಲ್ವಾ? ನಂಗೆ ಗೊತ್ತಿಲ್ಲ ಆಗಿಲ್ಲ ಮಗ, ಈಗೇನು ಮಾಡ್ತೀಯಾ? ಅವಳಿಗೆ ನನ್ನ ಮೇಲೆ ಡೌಟ್ ಬಂದಿದೆ ಕಣೋ, ಏನೋ ಮಾಡೋದು ಇವಾಗ? ಹೇಗಾದರೂ ಮಾಡಿ ಈ ಮ್ಯಾಟರ್ ರಾಜಶೇಖರ್ಗೆ ತಿಳಿಸ್ಬೇಕು. ಅದರಿಂದ ಏನು ಪ್ರಯೋಜನ? ತಿಳಿಸಿದರೆ ಸಾಕು, ಅವನೇ ತಡಿತಾನೆ. ಹೇಗೆ ತಿಳಿಸೋದು? ನೀನು ಹೋಗಿ ಹೊಸ ಸಿಮ್ ತೊಗೊಂಡು ಬಾ. ಯಾಕೋ? ನೀನು ತೊಗೊಂಡು ಬಾ, ಆಮೇಲೆ ಹೇಳ್ತೀನಿ. ನಿರಂಜನ್ ಹೋಗಿ ಹೊಸ ಸಿಮ್ ತೆಗೆದುಕೊಂಡು ಬಂದ. ಅದನ್ನು ತನ್ನ ಫೋನಿಗೆ ಹಾಕಿ ರಾಜಶೇಖರ್ಗೆ ಕರೆ ಮಾಡಿದ. ರಜತ್ ಕರ್ಚಿಪ್ ಬಳಸಿಕೊಂಡು ಮಾತನಾಡತೊಡಗಿದ. ಹಲೋ, ಹಲೋ, ಯಾರು? ನಾನು ಯಾರು ಅನ್ನೋದು ಬೇಕಾಗಿಲ್ಲ, ನಿಮ್ಮ ಮಗಳು ಧೃತಿ. ಏನಾಯ್ತು ಅವಳಿಗೆ? ಅವಳಿಗೆ ಏನಾದರೂ ತೊಂದರೆ ಕೊಟ್ಟರೆ ನಾನು ನಿಮ್ಮ ಸುಮ್ಮನೆ ಬಿಡಲ್ಲ. ನಾನು ತೊಂದರೆ ಕೊಡಲ್ಲ ಸರ್, ಮತ್ತ್ಯಾಕೆ ಫೋನ್ ಮಾಡಿದ್ದು? ಅವಳು ಲಕ್ಷ್ಮೀಪುರಕ್ಕೆ ಹೋಗ್ತಿದ್ದಾಳೆ. ಆ ಊರಿನ ಹೆಸರು ಕೇಳಿ ಒಮ್ಮೆ ಅವರ ಎದೆ ನಡುಗಿತು. ಅವರ ಧೈರ್ಯ ತೆಗೆದುಕೊಂಡು, ನಿನಗೆ ಹೇಗೆ ಗೊತ್ತು? ನಾನು ಯಾರು, ನಿಮ್ಮ ಮಗಳು ಹೇಗೆ ಗೊತ್ತು? ಇದೆಲ್ಲ ನಿಮಗೆ ಬೇಡ. ನಿಮ್ಮ ಗುಟ್ಟು ಆಚೆ ಬರಬಾರ್ದು ಅಂದರೆ ನೀವು ಅವಳನ್ನು ತಡೀರಿ. ಇಷ್ಟೇ ಹೇಳಿ ಕರೆ ಕಟ್ ಮಾಡಿದ. ಏನೋ ಮಾಡೋಕೆ ಹೊರಟಿದ್ಯಾ ನೀನು ಎಂದು ಗಾಬರಿಯಿಂದ ಕೇಳಿದ ನಿರಂಜನ್. ಏನೋ ಒಂದು ಬಿಡು ಮಗ, ನಾನು ಕಾಲೇಜ್ಗೆ ಹೋಗ್ತೀನಿ, ತಡ ಆಯಿತು, ನಾನು ಬರ್ತೀನೋ. ಯಾಕೋ ಮಗ? ಸರಿ ಬಾ. ಇಬ್ಬರು ಕಾಲೇಜ್ ಕಡೆ ನಡೆದರು. ಧೃತಿ ಗ್ಯಾಂಗ್ ಕಾಲೇಜ್ ಗೇಟ್ ಒಳಗೆ ಬಂದಂತೆ ಸಹನಾ ಲಾವಣ್ಯ ಲೈಬ್ರರಿ ಕಡೆ ನಡೆದರು. ಸಂಧ್ಯಾ ಪರೀಕ್ಷಿತ್ ಧ್ಯಾನದಲ್ಲೇ ಕ್ಲಾಸ್ನಲ್ಲಿ ಕುಳಿತಿದ್ದಳು. ಅನಿತಾ ಹರ್ಷನ ಜೊತೆ ಮಾತಿಗಿಡಿದಳು. ಧೃತಿ ಅವರನ್ನು ಮಾತನಾಡಲು ಬಿಟ್ಟರೆ ಕಾಲೇಜ್ ಒಂದು ರೌಂಡ್ ಹಾಕಲು ಹೊರಟಳು. ಹರ್ಷ, ಏನು ಮೇಡಮ್ ಕೈಗೆ ಸಿಗ್ತಿಲ್ಲ? ಅನಿತಾ, ನಾನೇನು ವಸ್ತುನಾ ಸಿಗೋಕೆ? ಹರ್ಷ, ಹಂಗಲ್ವೇ? ಅನಿತಾ, ಮತ್ತೆ ಇನ್ನೆಂಗೆ? ಹರ್ಷ, ನಿಂಗೆ ಅರ್ಥ ಆಗಲ್ಲ ಬಿಡು. ಅನಿತಾ, ಅಂದರೆ ನಾನು ದಡ್ಡಿನಾ? ಹರ್ಷ, ಏನು ಹೇಳಿದರೂ ಉಲ್ಟಾ ಹೇಳ್ತೀಯಾ? ಅನಿತಾ, ಅಂದರೆ ನಾನು ಹುಚ್ಚಿನಾ? ಹರ್ಷ, ನಿನಗಿಂತ ಆ ರಾಧಿಕಾನೇ ಬೆಸ್ಟ್, ಯಾವಾಗಲೂ ನಗ್ನಗ್ತಾ ಮಾತಾಡ್ತಾಳೆ. ಇವಾಗ ಸಿಟ್ಟು ಬಂದಿತ್ತು ಅನಿತಾಗೆ. ಅವನ ಕೂದಲಿ ಕೈ ಹಾಕಿ ತಿರುಗಿಸುತ್ತಾ, ಹೋಗೋ ಅವಳ ಹತ್ರನೇ ಮಾತಾಡ್ಕೋ ಎಂದು ಸಿಟ್ಟಾದಳು. ಅವನು ಅವಳನ್ನು ರೇಗಿಸುತ್ತಾ ನಗಿಸುತ್ತಿದ್ದ.
ಇತ್ತ ರಜತ್ ನಿರಂಜನ್ ಬಂದಾಗ ಲಾವಣ್ಯ ಸಹನ ಲೈಬ್ರರಿಯಿಂದ ಹೊರಬಂದರು. ನಿರಂಜನ್, ಮಗ ನೀನು ಹೋಗಿರು, ನಾನು ಮಾತಾಡ್ಕೊಂಡು ಬರ್ತೀನಿ. ರಜತ್, ಹಾ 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 ಮಳ್ಳ, ಸರಿ ಬಾಯ್. ಲಾವಣ್ಯ ಅವರೇ. ಅವನು ಬರುತ್ತಿದ್ದಂತೆ ಸಹನ ಸೈಲೆಂಟಾಗಿ ಧನುಗೆ ಕಾಲ್ ಮಾಡುತ್ತಾ ಅಲ್ಲಿಂದ ಕಾಲ್ ಕಿತ್ತಳು. ಹಾಯ್, ಅವರೇ ಇವರೇ ಬೇಡ, just call me Lavanya. Okay Lavanya, ತಿಂಡಿ ತಿಂದ್ರಾ? ಹಾಂ ಆಯಿತು, ನಿಮ್ಮದು? ಆಯಿತು, ನೀವು ತುಂಬ ಚೆನ್ನಾಗಿದ್ದೀರಾ. ಹುಡುಗಿ ಶಾಕ್. ಅದು ನನಗೆ ಏನೇ ಇದ್ದರೂ ಡೈರೆಕ್ಟಾಗಿ ಹೇಳಿನೇ ಅಭ್ಯಾಸ ಎಂದ. ಅವಳಿಂದ ಉತ್ತರವಿರಲಿಲ್ಲ. ಸಾರಿ ರೀ, ನಿಮಗೆ ಬೇಜಾರಾಗಿದ್ದೆ, ಇರಲಿ ಬಿಡಿ. ಅದು ಏನು? ಅದು ನೀವಂದರೆ ನಂಗೆ ಇಷ್ಟ ಎಂದು ಹೇಳಿದ್ದೆ ನಿರಂಜನ್ ಮುಖ ನೋಡಿ ನಾಚಿದಳು ನಮ್ಮ ಹುಡುಗಿ. ನಿಮ್ಮನ್ನು ಅವತ್ತು ನೋಡಿದನಾಗಿಂದ ಮೆಂಟಲ್ ಆಗಿದ್ದೀನಿ ರೀ. Love at first sight. I love you, ನಿಮ್ಮ ಅಭಿಪ್ರಾಯ ತಿಳಿಸಿ ಎಂದು ಅವಳ ಕೈಗೆ ಲೆಟರ್ ಕೊಟ್ಟು ಬೈಕ್ ಏರಿದ. ಲಾವಣ್ಯ ಇನ್ನೂ ಶಾಕ್ನಲ್ಲೇ ಇದ್ದಳು. ಧನುಷ್ ಜೊತೆ ಮಾತನಾಡಿ ಬಂದ ಸಹನ ಕರೆದ ಮೇಲೆಯೇ ವಾಸ್ತವಕ್ಕೆ ಬಂದಿದ್ದು. ಇತ್ತ ಕ್ಯಾಂಪಸ್ ಸುತ್ತ ಹಾಕಲು ಬಂದಿದ್ದ ನಮ್ಮ ಧೃತಿಗೆ ವಿಕಾಸ್ ಎದುರಾಗಿದ್ದ. ಹಾಯ್ ಚಿನ್ನಿ. ಚಿನ್ನಿ ಗಿನ್ನಿ ಅಂದರೆ ಸರಿ ಇರಲ್ಲ ನೋಡು, ಬಾರಿಸ್ಬಿಡ್ತೀನಿ. ನೀನು ನಂಗೆ ಹೊಡಿತೀಯಾ? ನಿಂಗೆ ಓಕೆ ಅಂದರೆ ಓಕೆ ಚಿನ್ನಿ, ನಂಗೆ ತೊಂದರೆ ಇಲ್ಲ ಎಂದು ಕಣ್ಣು ಹೊಡೆದನು. ಸರಿಯೋ ಸೈಡ್ಗೆ, ಒಂದೇ ಒಂದು ಕಿಸ್ ಕೊಡ್ತೀನಿ ಚಿನ್ನಿ. ಎರಡು ತೆಗೆದು ಎರಡು ಬಿಟ್ಟ ಅಂದರೆ ಲೂಸ್ ಆಗ್ತೀಯ, ನಟ್ಟು ಸರಿ ಹೋಗಬೇಕು. ಯಾಕೆ ಚಿನ್ನಿ ಬೇಜಾರಾ? ಬಿಡೋ ದಾರಿನಾ? ಬಿಡಲ್ವೇ, ನನ್ನ ಲವ್ ಮಾಡ್ತೀನಿ ಅಂತ ಹೇಳು, ಬಿಡ್ತೀನಿ. ನಿನ್ನ ಮುಸುಳಿ ನೋಡ್ಕೊಂಡಿದ್ಯಾ ಕನ್ನಡಿಲಿ? ಬಾ ಇಬ್ಬರು ನೋಡ್ಕೊಳ್ಳೋಣ ಎಂದು ಅವನ ಫೋನ್ ತೆಗೆದು ಅವಳ ನಡು ಬಳಸಿ ಸೆಲ್ಫಿ ತೆಗೆದುಕೊಳ್ಳಲು ಬಂದ. ವಿಕ್ಕಿ, ಕೈ ತೆಗಿ. ನಿನ್ನ ಬಾಯಲ್ಲಿ ನನ್ನ ನೇಮ್ ಎಷ್ಟು ಚಂದ ಕೇಳ್ತಿದ್ದೆ, ಇನ್ನೊಮ್ಮೆ ಹೇಳು. ಕೈ ತೆಗಿ, ನನಗೆ ಹಿಂಸೆ ಆಗ್ತಿದೆ. ಆಗಲ್ಲ ಚಿನ್ನಿ, ನಿನ್ನಪ್ಪನೇ ಪರ್ಮಿಷನ್ ಕೊಟ್ಟಿದ್ದಾರೆ ಅಲ್ವಾ, ಮತ್ತ್ಯಾಕೆ ಹೀಗೆ ಮಾತಾಡೋದು ನೀನು? ನಾನು ಇದಕ್ಕೆಲ್ಲ ಪರ್ಮಿಷನ್ ಕೊಡಲ್ಲ, ನನ್ನಿಂದ ದೂರ ಇರು. ಯಾಕೋ ಬಂಗಾರ, ನನ್ನ ಮೇಲೆ ಕೋಪನಾ? ಏನಿಲ್ಲ, ಮೊದಲು ದೂರ ನಿಲ್ಲು. ನಾನೇ ತಾನೇ ನಿನ್ನ ಮದುವೆ ಆಗೋನು, ಮತ್ತ್ಯಾಕೆ ಹೀಗೆ ಮಾತಾಡ್ತೀಯಾ? ಮದುವೆ ಆಗುವವರೆಗೂ ದೂರ ಇರು. ಅವನು ಅವಳನ್ನು ಬಳಸಿದಾಗಲೇ ದೂರದಿಂದ ನಡೆದು ಬರುತ್ತಿದ್ದ ರಜತ್ ಅವರಿಬ್ಬರನ್ನ ಗಮನಿಸಿದ್ದ. ಅವಳ ಬಳಿ ಬಂದಂತೆ ವಿಕಾಸ್ ಅವಳ ನಡು ಬಳಸಿದ್ದು ಅವನಿಗೆ ಕೋಪ ತರಿಸಿತ್ತು. ಅವರು ಬಳಿ ವೇಗವಾಗಿ ಬಂದವನು ಅವನಿಗೆ ಧೃತಿಯ ಕೊನೆ ಮಾತು ಕೇಳಿಸಿತ್ತು. ಕೋಪವೂ ಉಕ್ಕಿತು. Stop this nonsense Dhriti, ಇವೆಲ್ಲ ಕಾಲೇಜ್ ಕ್ಯಾಂಪಸ್ ಹೊರಗಡೆ ಇಟ್ಕೊಳ್ಳಿ, ಇದು ಜ್ಞಾನ ದೇಗುಲ, ನೆನಪಿರಲಿ ಎಂದು ಧೃತಿಯ ಮೇಲೆ ರೇಗಿದ. ನಮಗೆ ಗೊತ್ತಿದೆ ಸರ್, we are engaged, ನಮ್ಮ ಮನೇಲಿ ಒಪ್ಪಿಗೆ ಸಿಕ್ಕಿದೆ, ಅದಕ್ಕಾಗಿಯೇ ನೀವು ನನ್ನ ಚಿನ್ನುಗೆ ಬೈಯೋ ಅವಶ್ಯಕತೆ ಇಲ್ಲ ಎಂದನು ವಿಕಾಸ್ ಧೃತಿ ಉತ್ತರಿಸುವ ಮುನ್ನ. ವಿಕಾಸ್ ಅವಳ ನಡು ಬಳಸಿದ್ದು, ಅವಳನ್ನು ಚಿನ್ನಿ ಎಂದದ್ದು, ಅವರಿಬ್ಬರು ಎಂಗೇಜ್ ಎಂದದ್ದು ಸಹಿಸಲಾಗಲಿಲ್ಲ. ಧೃತಿಯನ್ನು ದುರುಗುಟ್ಟು ನೋಡಿ ರಬ್ಬಿಶ್ ಎಂದು ಬೈಯುತ್ತಾ ಅಲ್ಲಿಂದ ನಡೆದ. ಅವನು ಹೋಗಿದ್ದು ನೋಡಿ ವಿಕಾಸ್ ಕೈಯಲ್ಲಿದ್ದ ಮೊಬೈಲ್ ಕಿತ್ತು ನೆಲಕ್ಕೆ ಹಾಕಿ ಅವಳು ಅಲ್ಲಿಂದ ನಡೆದಳು. ವಿಕಾಸ್ ಮಾತ್ರ ವ್ಯಂಗ್ಯವಾಗಿ ನಕ್ಕಿದ್ದ. ಕ್ಲಾಸಲ್ಲಿ ಕುಳಿತಾಗ ಅವಳ ಮನಸ್ಸಿಗೆ ಬೇಸರವಾಗಿತ್ತು. ಅದನ್ನು ಗಮನಿಸಿದ ಅವಳ ಗೆಳತಿಯರು ಪ್ರಶ್ನಿಸಿದರು. ಅನಿತಾ, ಯಾಕೆ ಧ್ರುವ್ ಒಂಥರ ಇದ್ದೀಯಾ? ಧ್ರುವ್, ವಿಕಾಸ್. ಸಂಧ್ಯಾ ಮತ್ತೆ ಕಾಟ ಕೊಟ್ನಾ?
ಧ್ರುವ್ ರಜತ್ ಸರ್ ಎದುರಿಗೆ ಏನೇನೋ ಹೇಳ್ದ. ಲಾವಣ್ಯ, ನಿಮ್ಮಪ್ಪಂಗೆ ಬುದ್ಧಿ ಇಲ್ಲ ಕಣೆ, ಅವನು ಆ ಥರ ಅಂತ ಗೊತ್ತಿದ್ದು ನಿನಗೆ ಅವನನ್ನು ಜೋಡಿ ಮಾಡಿದ್ದಾರೆ. ನೋಡೋಕೆ ಸ್ವಲ್ಪ ಚೆನ್ನಾಗಿದ್ದಾನೆ ಅನ್ನೋದು ಬಿಟ್ಟರೆ ಒಂದೇ ಒಳ್ಳೆ ಗುಣ ಇಲ್ಲ ಅವನಲ್ಲಿ. ಧೃತಿ ಮನಸ್ಸು ರಾಡಿಯಾಗಿತ್ತು. ಅವನೊಬ್ಬನ ಕಾರಣದಿಂದ ರಜತ್ಗೆ ಸಹ ಕೋಪ ಬಂದಿತ್ತು. ಹಾಗಾಗಿ ಮೊದಲ ಪೀರಿಯಡ್ಗೆ ಬೇರೆ ಶಿಕ್ಷಕರನ್ನು ಕಳಿಸಿದ್ದ. ಅವಳು ಒಂದೇ ಕ್ಲಾಸ್ ಕೇಳಿ ಅಲ್ಲಿಂದ ನಡೆದಳು. ಕ್ಲಾಸ್ಗೆ ಬಂದ ರಜತ್ ಧೃತಿ ಕಾಣದಿದ್ದಕ್ಕೆ ಬೇರೆದೇ ಕಾರಣ ತಿಳಿದ. ಅವನ ಕೋಪ ಮತ್ತಷ್ಟು ಹೆಚ್ಚಾಗಿತ್ತು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.